ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ತೊರೆಪಾಳ್ಯದಲ್ಲಿ ಇರುವುದೇ ಪಾರಂಗ ವಿದ್ಯಾಶಾಲೆ. ಈ ಶಾಲೆಯ ಹಿಂದಿರುವ ಶಕ್ತಿ ವಿಜ್ಞಾನಿ ಮಾಗಡಿ ರಂಗನಾಥರಾವ್ ರಾಮಮೂರ್ತಿಯವರು. ಇವರು ಮಾಜಿ ರಾಷ್ಟ್ರಪತಿ ಹಾಗೂ ವಿಜ್ಞಾನಿ ಅಬ್ದುಲ್ ಕಲಾಂ ಅವರ ಜೊತೆ ಕೆಲಸ ಮಾಡಿದ ಅನುಭವ ಹೊಂದಿದವರು. ಇವರ ತಂದೆ ನೀಡಿದ ಆರು ಎಕರೆ ಜಮೀನನ್ನು ಟ್ರಸ್ಟ್ ಮಾಡಿಕೊಂಡು ಹಳ್ಳಿಗರ ಮಕ್ಕಳನ್ನು, ಅದರಲ್ಲೂ ಕಾರ್ಮಿಕ, ರೈತ, ಹಿಂದುಳಿದ ವರ್ಗಗಳ ಮತ್ತು ದಲಿತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆದ್ಯತೆ ನೀಡಿ ವಿದ್ಯಾದಾನಕ್ಕೆ ತಮ್ಮನ್ನೇ ಅರ್ಪಿಸಿಕೊಂಡ ಮಹಾಚೇತನ ಶ್ರೀಯುತ ರಾಮಮೂರ್ತಿಯವರು.
ಒಬ್ಬ ಮನುಷ್ಯ ವಿದ್ಯಾವಂತನಾದರೆ ತಾನು ಏನು ಮಾಡಬಹುದು, ಹೇಗಿರ್ಬೋದು, ಹೇಗೆ ಜೀವನದಲ್ಲಿ ನಡೆಸ್ಬೋದು, ಕಷ್ಟ ಬರಲಿ ಸುಖ ಬರಲಿ ಹೇಗೆ ಎದುರಿಸೋದು ಅನ್ನೋ ಶಕ್ತಿ ಬರುತ್ತೆ. ಸೊ ಆದ್ದರಿಂದ ವಿದ್ಯಾವಂತರಾಗಬೇಕು. ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ಬೇಕೇ ಬೇಕು ಅಂತ ನನ್ನ ಮುಂಚಿನ ಆಸೆ ಇದ್ದಿದ್ದರಿಂದ ಸೊ ಒಂದು ಶಾಲೆನ ಫಸ್ಟ್ Paranga Vidya Kendra ಅನ್ನೋದ್ರಿಂದ ಆ್ಯಕ್ಟಿವಿಟಿಯನ್ನು ಶುರು ಮಾಡಿದ್ದಾಯಿತು.
ತೊರೆಹರಿಯ ಪಕ್ಕದಲ್ಲಿ ಹತ್ತಾರು ಪಿರಮಿಡ್ ಕಟ್ಟಡಗಳು ಗಮನ ಸೆಳೆಯುತ್ತವೆ. ಪಾರಂಗ ವಿದ್ಯಾಶಾಲೆ ಇವನ್ನು ಪಿರಮಿಡ್ ಶಾಲೆಗಳೆಂದೇ ಕರೆಯುತ್ತಾರೆ. ವಿಶ್ವದಲ್ಲೇ ಇಂತಹ ಪಿರಮಿಡ್ ಶಾಲೆ ಕರ್ನಾಟಕದಲ್ಲೇ ಇರುವುದೇ ಹೆಮ್ಮೆಯ ವಿಷಯ. ಈ ಶಾಲೆಯಲ್ಲಿ ಒಂದರಿಂದ ಹತ್ತನೆಯ ತರಗತಿಯವರೆಗೆ ಆರ್ನೂರ ಎಪ್ಪತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಪ್ರಸ್ತುತದಲ್ಲಿ ಖಾಸಗಿ ಶಾಲೆಗಳಲ್ಲಿ ಶಿಕ್ಷಣ ಎಂದರೆ ವ್ಯಾಪಾರೀಕರಣ ಎನ್ನುವಂತಹ ಗಂಭೀರ ಪರಿಸ್ಥಿತಿ ಇರುವಾಗ ವಿಜ್ಞಾನಿಯಾದ ರಾಮಮೂರ್ತಿಯವರು ತಮಗೆ ನಿವೃತ್ತಿ ಸಂದರ್ಭದಲ್ಲಿ ಬಂದ ನಲವತ್ತು ಲಕ್ಷ ರೂಪಾಯಿಗಳನ್ನು ಪಿರಮಿಡ್ ಮಾದರಿ ಶಾಲೆ ಆರಂಭಿಸಿ ತಮ್ಮ ಹಣವನ್ನು ವಿದ್ಯಾರ್ಥಿಗಳ ವಿದ್ಯಾದಾನಕ್ಕಾಗಿ, ಅವರ ಶ್ರೇಯೋಭಿವೃದ್ಧಿಗಾಗಿ ವಿನಿಯೋಗಿಸಿದ್ದಾರೆ.
ಅದಕ್ಕೆ ಮುಂಚೆ ನಾನು ನನ್ನ ತಂಗಿಯರ ವಿದ್ಯಾಭ್ಯಾಸದ ಬಗ್ಗೆ ಅದು ತುಂಬ ಯೋಚನೆ ಮಾಡ್ಕೊಂಡಿದ್ದೆ. ಅವ್ರಿಗೆ ಎಜುಕೇಷನ್ ತುಂಬ ಮುಖ್ಯ ಇತ್ತು. ಅದಕ್ಕೋಸ್ಕರ ನನಗೆ ಮ ಮುಂಚಿನ ಮಕ್ ಹೆಣ್ಮಕ್ಳ ಎಜುಕೇಷನ್ ಬಗ್ಗೆ ತುಂಬ ಕಾಳಜಿ ಇದ್ದಿತ್ತು. ಅದು ಯಾಕೆ ಅಂತ ಗೊತ್ತಿಲ್ಲ, ಆದ್ರೂ ಅದು ಒಂದು ಕಾರಣ ಇರಬಹುದು. ಹಾಗೆಯೇ ನಾನು ಮನೆ ಮಾಡಿ ಮಕ್ಕಳನ್ನೆಲ್ಲ ಕರ್ಕೊಂಡು, ನನ್ನ ತಂಗಿನೆಲ್ಲ ಕರ್ಕೊಂಡು ಬೆಂಗಳೂರು ಸೆಟ್ಲಾಗಿ ನಂತರ ಕೆಲಸ ಹುಡುಕಿ ಆ ಜೀವನಕ್ಕೋಸ್ಕರ ನಾನು ನಿಜವಾಗ ಆವಾಗ ಎಲ್ ಐ ಸಿ ಏಜೆನ್ಸಿ ಮಾಡಿದೆ, ಎಲ್ಲೆಲ್ಲೋ ಹೋಗಿ ಪಾಠ ಮಾಡ್ಕೊಡ್ತಾ ಹೇಳ್ಕೊಡ್ತಾ ಇದ್ದೆ, ಏನೇನೋ ಮಾಡ್ತಾಯಿದ್ದೆ. ಈ ಒಂದು ನನ್ನ B S C B E first ಕ್ಲಾಸ್ಗಳು ಬಂದಿದ್ರೂ ತುಂಬ ತೊಂದರೆ ಕೊಡಬೇಕು ಪಡಬೇಕಾಯ್ತು. ಆದರೂ ಪಟ್ಟರು ನಂಗೆ ತುಂಬ ಖುಷಿಯಾಯಿತು.
ಎಂಆರ್ ರಾಮಮೂರ್ತಿಯವರು ಪಾರಂಗ ಶಾಲೆಯಲ್ಲಿ ಗುಮಾಸ್ತರಾಗಿ, ಶಿಕ್ಷಕರಾಗಿ, ಮಾರ್ಗದರ್ಶಕರಾಗಿ ಮತ್ತು ಆಡಳಿತಾಧಿಕಾರಿಯಾಗಿ ಬಹುಮುಖವಾಗಿ ಕಾರ್ಯನಿರ್ವಹಿಸಿದ್ದಾರೆ.
ತಮಗೆ ಮಾಸಿಕವಾಗಿ ಬರುವ ಪಿಂಚಣಿ ಹಣವನ್ನು ಈ ಶಾಲೆಗೆ ವಿನಿಯೋಗಿಸುತ್ತಿದ್ದಾರೆ. ರಾಮಮೂರ್ತಿಯವರ ತಾಯಿ ಪಾರ್ವತಮ್ಮ ಹಾಗೂ ತಂದೆ ರಂಗನಾಥರಾವ್ ಅವರ ಹೆಸರಿನ ಮೊದಲ ಅಕ್ಷರಗಳನ್ನು ಬಳಸಿ ಪಾ ರಂಗ ಎಂದು ಈ ಸಂಸ್ಥೆಗೆ ನಾಮಕರಣ ಮಾಡಿದ್ದಾರೆ. ಪಾರಂಗ ಎಂದರೆ ಅಜ್ಞಾನದಿಂದ ಸುಜ್ಞಾನದೆಡೆಗೆ ಎಂಬ ಅರ್ಥವಿದೆ. ಇದು ಖಾಸಗಿ ಶಾಲೆಯಾದರೂ ಕಲಿಯುವ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲಗಳಿವೆ. ಇಲ್ಲಿ ಹತ್ತಾರು ಕೊಠಡಿಗಳನ್ನು ನಿರ್ಮಿಸಿ ತರಗತಿಗಳನ್ನು ನಡೆಸುತ್ತಾರೆ. ಪಾರಂಗದಲ್ಲಿ ಅತಿ ಕಡಿಮೆ ಶುಲ್ಕವನ್ನು ಮಕ್ಕಳಿಂದ ಪಡೆದು ಪ್ರವೇಶ ನೀಡಲಾಗುತ್ತದೆ. ಊಟ, ಸಮವಸ್ತ್ರ, ಕಂಪ್ಯೂಟರ್ ತರಬೇತಿ ಇಲ್ಲಿ ಎಲ್ಲವೂ ಉಚಿತ. ಈ ಕಟ್ಟಡಗಳನ್ನು ಪಿರಮಿಡ್ ಮಾದರಿಯಲ್ಲಿ ನಿರ್ಮಿಸುವುದರಿಂದ ಮಕ್ಕಳ ಗ್ರಹಿಕಾಶಕ್ತಿ ಹೆಚ್ಚಾಗುತ್ತದೆ ಎಂಬ ವೈಜ್ಞಾನಿಕ ಉದ್ದೇಶವಿದೆ. ಎಲ್ಕೆಜಿಯಿಂದ ಹತ್ತನೇ ತರಗತಿಯವರೆಗೂ ಶಾಲೆಗಳಿವೆ. ಒಂದರಿಂದ ಆರನೇ ತರಗತಿಯವರೆಗೆ ಕನ್ನಡ ಮಾಧ್ಯಮ, ಆರರಿಂದ ಏಳನೇ ತರಗತಿಯವರೆಗೆ ಇಂಗ್ಲಿಷ್ ಮಾಧ್ಯಮ, ಎಂಟು, ಒಂಬತ್ತು, ಹತ್ತನೇ ತರಗತಿಗಳನ್ನು ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮಗಳಲ್ಲಿ ನಡೆಸಲಾಗುತ್ತದೆ. ಇಲ್ಲಿ ಒಟ್ಟು ಆರುನೂರ ಎಪ್ಪತ್ತು ವಿದ್ಯಾರ್ಥಿಗಳು, ಹನ್ನೊಂದು ಪಿರಮಿಡ್ ಮಾದರಿಯ ಶಾಲೆಯ ಕಟ್ಟಡಗಳು ಮತ್ತು ಇಪ್ಪತ್ನಾಲ್ಕು ಶಿಕ್ಷಕ ಹಾಗೂ ಶಿಕ್ಷಕಿಯರಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಾರಂಗ ಚಾರಿಟಬಲ್ ಟ್ರಸ್ಟ್ ಸ್ಥಾಪಿಸಿದ ರಾಮಮೂರ್ತಿಯವರು ಎರಡು ಸಾವಿರದಲ್ಲಿ ತಮ್ಮ ಸ್ವಂತ ಮನೆಯಲ್ಲೇ ಪ್ರೌಢಶಾಲೆ ಆರಂಭಿಸಿದರು. ಎರಡು ಸಾವಿರದ ಮೂರರಲ್ಲಿ ಮೊದಲ ಬಾರಿಗೆ ಮೂರು ಪಿರಮಿಡ್ ಕಟ್ಟಡಗಳು ತಲೆ ಎತ್ತಿದವು. ನಂತರ ಈ ಸಂಖ್ಯೆ ಹನ್ನೊಂದಕ್ಕೆ ಏರಿತು.
ಯಾರೋ ಒಬ್ಬರು ಒಬ್ಬ ವಿಜ್ಞಾನಿಯಾಗಿದ್ದುಕೊಂಡು ಅವರು ನಗರ ಪ್ರದೇಶಗಳಿಂದ ಬಂದು ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಡ ಮಕ್ಕಳಿಗೆ ಅವ್ರಿಗೆಲ್ರಿಗೂ ಒಂದು ಸ್ಕೂಲ್ ಮಾಡಿ ಹೆಲ್ಪ್ ಮಾಡ್ತಾರೆ ಅಂತಕ್ಕಂಥ ಒಂದು ಕನಸು ಯಾರಿಗೂ ಇರಲಿಲ್ಲ. ಬಹುಶಃ ಅವರು ಆ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇ ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದು ಮಾಡಿದ್ದಾರೆ. ಬಹುಶಃ ಅವರ ಸರಳತೆ ಎಷ್ಟಿದೆ ಅಂತಂದರೆ, ಅವ್ರನ್ನ ಯಾರು ಬಂದರೂ ಕೂಡ ಇವರೊಬ್ಬ ವಿಜ್ಞಾನಿ ಅಂತ ಆಗಲಿ ಅಥವಾ ಒಬ್ಬ ಈ ಸಂಸ್ಥೆಯ ಕಾರ್ಯದರ್ಶಿ ಆಗಲಿ, ಸ ಮ್ಯಾನೇಜಿಂಗ್ ಟ್ರಸ್ಟಿ ಆಗಲಿ ಅಂತ ಅನ್ನೋ ಒಂದು ಕಾನ್ಸೆಪ್ಟೇ ಇಲ್ಲ. ಅಂದರೆ ಕಸ ಗುಡಿಸೋದ್ರಿಂದ ಹಿಡಿದು ಪಾಠ ಮಾಡೋವರೆಗೂ ಕೂಡ ಅವರು ಅತ್ಯಂತ ಸರಳವಾಗಿ ಕೆಲಸ ಮಾಡ್ತಾರೆ. ಬಹುಶಃ ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಅನ್ಸುತ್ತೆ ನಾವು ಅವ್ರ ಜೊತೆ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಇದು ಈ ಒಂದು ಅವರ ಸಾಧನೆ ಏನಿದೆ, ಆ ಸಾಧನೆ ನಮ್ಮ ಮಕ್ಕಳಿಗೆಲ್ರಿಗೂ ಕೂಡ ಶ್ರೀರಕ್ಷೆ ಆಗಬೇಕು ಅಂತಕ್ಕಂಥ ಒಂದು ಕನಸು ನಮಗೂ ಇದೆ. ನಾವು ಕೂಡ ಅವ್ರಿಗೆ ಏನು ನಮ್ಮ ಕೈಲಾದಂಥ ಒಂದು ಸಹಕಾರ ಅದನ್ನು ಮಾಡ್ತಾ ಇದ್ದೀವಿ.
ಮೂವತ್ತು ಅಡಿ ಅಗಲ, ಮೂವತ್ತು ಅಡಿ ಉದ್ದ ಈ ವಿಸ್ತೀರ್ಣದಲ್ಲಿ ಹತ್ತು ಪಿರಮಿಡ್ ಕಟ್ಟಡಗಳು, ನಲವತ್ತು ಅಡಿ ಅಗಲ, ನಲವತ್ತು ಅಡಿ ಉದ್ದ ಈ ವಿಸ್ತೀರ್ಣದಲ್ಲಿ ಒಂದು ಪಿರಮಿಡ್ ಕಟ್ಟಡ ನಿರ್ಮಾಣಗೊಂಡಿತು. ಎಲ್ಲದರಲ್ಲೂ ಗಾಳಿ ಬೆಳಕಿನ ಸಂಚಲನವಿದೆ. ಈ ಶಾಲೆಯಲ್ಲಿ ಮಳೆ ನೀರು ಸಂಗ್ರಹ ಪದ್ಧತಿಯನ್ನು ಕೂಡ ಅಳವಡಿಸಲಾಗಿದೆ. ಪಿರಮಿಡ್ ಶಾಲೆಯ ಆವರಣಗಳಲ್ಲಿ ಹಾಗೂ ಸುತ್ತಮುತ್ತಲೂ ವಿಧ ವಿಧವಾದ ಸಸ್ಯಗಳನ್ನು ಬೆಳೆಸಲಾಗಿದೆ.
ಸೌರಶಕ್ತಿಯನ್ನು ಸಮರ್ಪಕವಾಗಿ ಉಪಯೋಗಿಸುತ್ತಾರೆ. ರಾಮನಗರದ ಮಾಗಡಿ ನಿವಾಸಿ ರಾಮಮೂರ್ತಿಯವರು ಬೆಂಗಳೂರಿನಲ್ಲಿ ಬಿಎಸ್ಸಿ, ಹಾಸನದಲ್ಲಿ ಬಿಇ, ಮದ್ರಾಸಿನ ಐಐಟಿಯಲ್ಲಿ ಎಂಟೆಕ್ ಪದವಿಗಳನ್ನು ಪಡೆದಿರುತ್ತಾರೆ. ದೇಶದ ಪ್ರತಿಷ್ಠಿತ ರಾಷ್ಟ್ರೀಯ ಬಾಹ್ಯಾಕಾಶ ಪ್ರಯೋಗಾಲಯ ಎನ್ಎಎಲ್ನಲ್ಲಿ ವಿಜ್ಞಾನಿಯಾಗಿ ಉದ್ಯೋಗದಲ್ಲಿದ್ದು, ದೇಶದ ಪ್ರತಿಷ್ಠಿತ ಜಿಎಸ್ಎಲ್ವಿ, ಪಿಎಸ್ಎಲ್ವಿ ಸೇರಿದಂತೆ ಹಲವು ಯೋಜನೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಬೆಂಗಳೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸ್ಥಾಪಿಸುವ ಮೂಲಕ ಸಮಾಜ ಸೇವೆಗೆ ಪಾದಾರ್ಪಣೆ ಕೂಡ ಮಾಡಿದ್ದಾರೆ. ಶಾಲೆ ನಿರ್ಮಾಣಕ್ಕೆ ಮುಂದಾದ ಇವರು ಪಿತ್ರಾರ್ಜಿತದಿಂದ ಬಂದ ಆರು ಎಕರೆ ಜಮೀನಿನಲ್ಲಿ ಪಾರಂಗ ಚಾರಿಟೇಬಲ್ ಸಂಸ್ಥೆ ಆರಂಭಿಸಿದರು. ಸೇವಾ ಅವಧಿಯಲ್ಲಿ ಉಳಿತಾಯ ಮಾಡಿದ ಹಣ ನಲವತ್ತು ಲಕ್ಷ ರೂಗಳನ್ನು ಈ ಶಾಲೆ ನಿರ್ಮಿಸಲು ವಿನಿಯೋಗಿಸಿದರು. ಕೆಲವು ದಾನಿಗಳು ಸಹ ಈ ಮಹತ್ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಮುಂದಾದ ರಾಮಮೂರ್ತಿಯವರು ಸ್ವತಃ ತಾವೇ ಏಳರಿಂದ ಹತ್ತನೇ ತರಗತಿಯವರೆಗೂ ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ಪಾಠವನ್ನು ಕಲಿಸುತ್ತಾರೆ.
ಈ ಡೊನೇಷನ್ ಹಾವಳಿಯಿಂದಾಗಿ ಬಡ ಮಕ್ಕಳಿಗೆ ಪ್ರವೇಶನೇ ದೊರಕೋದಿಲ್ಲ ಅನ್ನೋ ಪರಿಸ್ಥಿತಿ ಇದೆ. ಆದರೆ ರಾಮನಗರ ಜಿಲ್ಲೆ ತೊರೆಪಾಳ್ಯ ಅಂತ ಒಂದು ಗ್ರಾಮದಲ್ಲಿ ಪಾರಂಗ ಶಾಲೆ ಅಂತ ಹೇಳಿಬಿಟ್ಟು ವಿದ್ಯಾಕೇಂದ್ರ ಒಂದು ಆರಂಭ ಆಗಿದೆ. ಇದರಲ್ಲಿ ಬಡ ಮಕ್ಕಳಿಗೆ ಒಂದು ನಾಮಿನಲ್ ಅಡ್ಮಿಷನ್ ಫೀಸ್ ತಗೋತಾರೆ, ಮತ್ತು ಪಠ್ಯಪುಸ್ತಕ, ಊಟ, ಸಮವಸ್ತ್ರ ಇದನ್ನೆಲ್ಲ ಉಚಿತವಾಗಿ ಕೊಡ್ತಾರೆ. ಇದು ಆ ಮಕ್ಕಳಿಗೆ ಭಾಳ ಅನುಕೂಲಕರವಾಗಿದೆ. ಪಾರಂಗ ವಿದ್ಯಾಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ಸಾರ್ವಜನಿಕರು ಎಲ್ಲ ರೀತಿಯ ಸಹಕಾರ ನೀಡಿದಾಗ ಮಾತ್ರ ರಾಮಮೂರ್ತಿಯವರ ಕನಸುಗಳು ಸಾಕಾರಗೊಳ್ಳಲು ಸಾಧ್ಯವಾಗ್ತದೆ.
ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸುವ ನೀತಿ ಪಾಠ, ವೈಜ್ಞಾನಿಕವಾಗಿ ಚಿಂತಿಸುವ ವಿಧಾನವನ್ನು ಹೇಳಿಕೊಡುವುದಲ್ಲದೆ ಗುರು ಹಿರಿಯರನ್ನು ಗೌರವಿಸುವ ಸಂಸ್ಕಾರವನ್ನು ಸಹ ಇಲ್ಲಿ ತಿಳಿಸಿಕೊಡುತ್ತಾರೆ. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕಲಿಯಲು ಕಂಪ್ಯೂಟರ್, ಉತ್ತಮ ಪ್ರಯೋಗಾಲಯ, ಗ್ರಂಥಾಲಯ ಮುಂತಾದ ಎಲ್ಲಾ ಸೌಲಭ್ಯಗಳು ಇವೆ. ನಾಲ್ಕು ವರ್ಷಗಳಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಬಂದಿರುವುದೇ ಈ ಶಾಲೆಯ ಗೌರವವನ್ನು ಹೆಚ್ಚಿಸಿರುವುದಕ್ಕೆ ಸಾಕ್ಷಿ. ಇಲ್ಲಿಯವರೆಗೆ ಟ್ರಸ್ಟ್ ಸುಮಾರು ಎಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ಹಣವನ್ನು ವಿನಿಯೋಗಿಸಿದೆ. ಒಂದೊಂದು ಪಿರಮಿಡ್ ಕಟ್ಟಡ ಕಟ್ಟಲು ನಾಲ್ಕು ಲಕ್ಷ ರು ವೆಚ್ಚವಾಗಿದೆ. ವರ್ಷಕ್ಕೆ ಶಾಲೆಯ ನಿರ್ವಹಣೆಗೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಲಕ್ಷ ರು ವೆಚ್ಚವಾಗುತ್ತದೆ.
ಬೆಂಗಳೂರಿನ ತ್ಯಾಗರಾಜನಗರದಲ್ಲಿರುವ ಸಾಯಿ ಮಂದಿರದ ಸಾಯಿ ಸ್ಪಿರಿಚುಯಲ್ ಸೆಂಟರ್ ಟ್ರಸ್ಟ್ನವರು ಪಾರಂಗದ ವಿದ್ಯಾರ್ಥಿಗಳಿಗೆ ಬಿಸಿಯೂಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಮೆರಿಕದ ಕೆಲವು ದಾನಿಗಳು ಮಕ್ಕಳಿಗೆ ಸಮವಸ್ತ್ರಗಳನ್ನು ದಾನ ಮಾಡಿದ್ದಾರೆ. ಇನ್ನು ಹಲವಾರು ದಾನಿಗಳು ಉಚಿತವಾಗಿ ಪುಸ್ತಕಗಳನ್ನು, ನೋಟ್ಬುಕ್ಗಳನ್ನು ನೀಡಿದ್ದಾರೆ. ಇಲ್ಲಿ ಮಕ್ಕಳು ಆಟವಾಡಲು ಸುಸಜ್ಜಿತವಾದ ಆಟದ ಮೈದಾನವಿದೆ. ಊಟವಾದ ನಂತರ ವಿದ್ಯಾರ್ಥಿಗಳು ಕೆಲವು ಕಾಲ ವಿಶ್ರಾಂತಿ ಪಡೆಯುತ್ತಾರೆ. ಬೆಳಿಗ್ಗೆ ಪ್ರಾರ್ಥನೆಯ ನಂತರ ಶಾಲೆಗಳು ಪ್ರಾರಂಭವಾಗುತ್ತದೆ. ವಿದ್ಯಾರ್ಥಿಗಳು ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸುತ್ತಾರೆ. ಹಾಗೆಯೇ ಆಟ ಪಾಠಗಳಲ್ಲೂ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾರೆ. ವಿದ್ಯಾರ್ಥಿಗಳನ್ನು ಹಳ್ಳಿಗಳಿಂದ ಕರೆತರಲು ಮತ್ತು ಶಾಲೆಯ ನಂತರ ಅವರವರ ಮನೆಗಳಿಗೆ ತಲುಪಿಸಲು ಪಾರಂಗ ಚಾರಿಟೇಬಲ್ ಟ್ರಸ್ಟ್ ವಾಹನಗಳ ಸೌಕರ್ಯವನ್ನು ಏರ್ಪಡಿಸಿರುತ್ತದೆ. ರಾಮಮೂರ್ತಿಯವರು ತಮ್ಮ ಸಹೋದ್ಯೋಗಿ ಶಿಕ್ಷಕರ ಜೊತೆ ಮಧುರ ಬಾಂಧವ್ಯವನ್ನು ಹೊಂದಿದ್ದಾರೆ. ಶಾಲೆಯ ಸುಧಾರಣೆ ವಿಷಯ ಬಂದರೆ ಎಲ್ಲರೂ ಒಟ್ಟುಗೂಡಿ ಚರ್ಚಿಸುತ್ತಾರೆ.
ಈ ಶಾಲೆಯಲ್ಲಿ ಮಕ್ಕಳಿಗೆ ಬೇಕಾದಂಥ ನೀಡಿ ನಿಜವಾದ ಪ್ರೀತಿ ವಿಶ್ವಾಸ ನೋಡುತ್ತೆ ಹೊರತು ಇದು ವ್ಯಾಪಾರಿ ಸಂಸ್ಥೆ ಅಲ್ಲ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ, ಇವತ್ತಿನ ನಮ್ಮ ಶಾಲೆಯಲ್ಲಿ ಹೆಚ್ಚು ಕಮ್ಮಿ more than fifty percent are girl students for study. So ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ಮಿನಿಮಮ್ ನಮ್ಮ ಶಾಲೆಯಲ್ಲಿ ಇವತ್ತು ಹತ್ತು ಹತ್ತನೇ ಕ್ಲಾಸ್ನಲ್ಲಿ ಹೋಗೋ ಆಚೆ ಹೋಗೋರು ಐವತ್ತು ಪರ್ಸೆಂಟ್ ಆದರೂ ತಂದೆ ತಾಯಿಗಳ ಬಗ್ಗೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಹೋಗ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ.
ಅವಿವಾಹಿತರಾದ ರಾಮಮೂರ್ತಿಯವರು ತಮ್ಮ ಮನೆಯಲ್ಲಿಯೇ ವಾಸ ಮಾಡಲು ದಲಿತ ದಂಪತಿಗಳಿಗೆ ಅವಕಾಶ ಕಲ್ಪಿಸಿರುವುದು ಮಾನವೀಯತೆಯ ಮೌಲ್ಯವನ್ನು ಎತ್ತಿ ತೋರಿಸುತ್ತದೆ. ತಾವೇ ತಮ್ಮ ಎಲ್ಲ ಕೆಲಸಗಳನ್ನು, ಅಂದರೆ ಅಡಿಗೆ ಮಾಡುವುದು, ಬಂದವರಿಗೆ ಕಾಫಿ ತಿಂಡಿಯನ್ನು ಮಾಡಿಕೊಡುವುದು ಇವರ ನಿತ್ಯದ ಕಾಯಕ. ತಮ್ಮ ಮನೆಯಲ್ಲಿಯೇ ವಿಕಲಚೇತನರು ಗುಣಮುಖರಾಗಲು ಫಿಸಿಯೋಥೆರಪಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನಮ್ಮ ಗ್ರಾಮೀಣ ಭಾಗದ ಬಡ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅತ್ಯಗತ್ಯವಿದೆ ಎನ್ನುತ್ತಾರೆ ರಾಮಮೂರ್ತಿಯವರು. ಪಿರಮಿಡ್ ಮಾದರಿಯ ಕಟ್ಟಡಗಳ ನಿರ್ಮಾಣದ ಬಗ್ಗೆ ಹೆಚ್ಚು ಸಂಶೋಧನೆ ನಡೆಯಬೇಕಿದೆ ಎನ್ನುತ್ತಾರೆ. ಗುಣಮಟ್ಟದ ಶಿಕ್ಷಣವನ್ನು ನೀಡಲು ತಮ್ಮ ಬದುಕನ್ನೇ ಮೀಸಲಾಗಿಟ್ಟಿದ್ದಾರೆ ರಾಮಮೂರ್ತಿಯವರು. ಮುಂದೆ ಮನೆ ಇಲ್ಲದವರಿಗೆ ಮನೆ, ಮಕ್ಕಳಿಗೆ ಉಚಿತ ಶಿಕ್ಷಣ, ವೃದ್ಧರಿಗೆ ಆಶ್ರಯ, ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಅಶಕ್ತರಾದವರಿಗೆ ಪುನರ್ವಸತಿ, ವಯಸ್ಕರಿಗೆ ಶಿಕ್ಷಣ, ಬೇಸಿಗೆಯಲ್ಲಿ ವೃತ್ತಿ ವಿಕಸನ ತರಬೇತಿ ಮುಂತಾದ ಹತ್ತಾರು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಬೇಕೆಂಬ ಮಹತ್ವಾಕಾಂಕ್ಷಿಯಾಗಿದ್ದಾರೆ ರಾಮಮೂರ್ತಿಯವರು. ಪಾರಂಗ ಬಡ ಮಕ್ಕಳ ಭವಿಷ್ಯದ ಬಿಂಬ. ಪಾರಂಗ ಶಾಲೆಯ ಹಿಂದೆ ಮಾನವೀಯ ಕಾಳಜಿಗಳಿವೆ, ವೈಜ್ಞಾನಿಕ ಚಿಂತನೆಗಳಿವೆ. ಹಳ್ಳಿಯ ನೆಲದಲ್ಲಿ ವಿದ್ಯೆಯನ್ನು ಬಿತ್ತುತ್ತಿರುವ ಕರ್ನಾಟಕದ ಅಣ್ಣಾ ಹಜಾರೆ ನಮ್ಮ ರಾಮಮೂರ್ತಿಯವರು.
ದೇಶದಲ್ಲೇ ಮೊದಲ ಪ್ರಯೋಗ ಪ್ರಕೃತಿಯ ಮಡಿಲಲ್ಲಿ ಪಿರಮಿಡ್ ಪ್ರೌಢಶಾಲೆ, ರಾಷ್ಟ್ರದಲ್ಲಿ ಪ್ರಪ್ರಥಮ ಯೋಜನೆ. ಪ್ರತಿಯೊಂದು ಪಿರಮಿಡ್ ಕೊಠಡಿ ಸಾಕಷ್ಟು ವಿಶಾಲವಾಗಿದೆ. ಪ್ರತಿ ಕೊಠಡಿಯ ಸುತ್ತಳತೆ ಒಂಬೈನೂರು ಚದರಡಿ. ಒಳಗಡೆ ಸಾಕಷ್ಟು ಗಾಳಿ ಬೆಳಕಿದೆ. ಛಾವಣಿಯಲ್ಲಿ ಅಲ್ಲಲ್ಲಿ ಗಾಜು ಕೂರಿಸಿರುವುದರಿಂದ ಒಳಗಡೆ ನಿಸರ್ಗ ಸಹಜ ಬೆಳಕು ಹಿತವಾಗಿ ಬೀಳುತ್ತಿರುತ್ತದೆ. ಒಳಗಿನ ತಾಪಮಾನ ಬೇಸಿಗೆಯಲ್ಲಿ ತಂಪು, ಚಳಿಗಾಲದಲ್ಲಿ ಬೆಚ್ಚಗೆ. ಕೊಠಡಿಯ ಯಾವ ಮೂಲೆಯಲ್ಲಿ ನಿಂತರೂ ಹಸಿರು ಸಸ್ಯರಾಶಿಯ ದರ್ಶನ ಭಾಗ್ಯ. ರಾಮಮೂರ್ತಿಯವರು ಗುಣಮಟ್ಟದ ಶಿಕ್ಷಣ ನೀಡಲು ತಮ್ಮ ಬದುಕನ್ನೇ ಮೀಸಲಾಗಿಟ್ಟಿದ್ದಾರೆ.
ಗಾಂಧೀಜಿ ಕನಸು ಕರ್ನಾಟಕದಲ್ಲಿ ನನಸು.
ಈಗ ಜರ ಅನುಕೂಲ ಆಗ್ಯಾದ್ರಿ, ಇಲ್ಲೇ ಮನ್ಯಾಗ ಕಟ್ಟಿದೆವು.
ಒಂದು ಮರ್ಯಾದೆ ತಗೊಂಡಪ್ಲೆ ನಮ್ಮ ಮರ್ಯಾದೆ ನಾವು ಕಾಯ್ಕೊಂಡಪ್ಲೆ ಅನುಕೂಲ ಆಗಿದೆ.
ಕುಟುಂಬದ ಗೌರವಕ್ಕಾಗಿ ಮನೆಗೊಂದು ಶೌಚಾಲಯ. ಅಭಿವೃದ್ಧಿಗೆ ಬದ್ಧ, ಸಾಧನೆಗೆ ಸದಾ ಸಿದ್ಧರಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ.